ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಮಾಕ್ನೂರ್ಗೆ ನಾವು ಇಟ್ಟಿಗೆ ಅವರು ನಮ್ಮ ತಂಗಿ ಮಾಕ್ನೂರಿಗೆ ಕೊಟ್ಟವಿ ಇವ್ರಿಗೆ ಎರಡು ದಿನ ಇದಕ್ಕಿದ್ದಂಗೆ ಮಾತು ಕಟ್ಟಾಗಿಬಿಟ್ಟು ಮಾತಾಡೋರು ಚೆನ್ನಾಗಿ ಭಾಳ ಎಫ್ಟೆವರು ಅವರು ಇದಕ್ಕಿದ್ದಂಗೆ ಎರಡು ದಿನ ಮಾತು ಕಟ್ಟಾಗಿ ನಾವೆಲ್ಲ ಏನಾಯಿತು ಅನ್ನೋ ಒನ್ಸ್ಟೆಂಟಾಗಿ ಕೂತ್ಕೊಂಡಿದ್ವಿ ಅವಾಗ ನೈಲಿ ಮೊದಸಿ ಬಂದು ಹೋಗಿದ್ದಿದ್ದ ನನಗೆ ಚೀಟ್ ಸಿಕ್ಕದಿಲ್ಲ ಅಮ್ಮಂತ ಕಾಚ ನಂಗೆ ಹೋಗಿದ್ದಿದ್ದ ಆಮೇಲೆ ನಾನು ಇದ್ದವ್ರ ಮೇಲೆ ಭಾಳ ಇದ್ದ ಅವಾಗ ನಾನು ನಿನ್ನೆ ನಿನ್ನೆ ಹಗಲಲ್ಲ ನನಗೆ ಈ ಕಡೆನ ಬರೀ ಲಕ್ಷ್ಯ ನಮ್ಮ ಮನೆಯೊಳಗೆ ಮಕ್ಕನ್ನೇ ಜನ ನಮ್ಮ ಮಕ್ಕನ್ನೇ ನಮಗೆ ಒಂದು ಅಡಿಕೆ ಮಾಡ್ಕೆ ನಮ್ಮ ತಂಗಿ ಇವತ್ತು ಮಾತಾಡಿದ್ರೆ ನೀನು ನಾನು ಬೆಳ್ಳಿ ನಾಲ್ಗಿನ ಮಾಡಿಸ್ಕೊಡ್ತೇನೆ ನಮ್ಮ ಮನಿಗೆ ಅಂತೇಳಿ ನಾವು ನೋಡಿದ್ವಿ ನೋಡಿದ್ವಿ ಹತ್ತು ಗಂಟೆ ಆಯ್ತದೆ ಹತ್ತುವರೆ ಹತ್ತೂ ಹತ್ತದ ನಮ್ಮ ಅಕ್ಕರೆಲ್ಲ ಅವಾಗ ಈಗ ಸಡನ್ಲಿ ನಮ್ಮ ತೆಗೆ ಮಾತಾಡೋಣ ಅಣ್ಣರು ಇಲ್ಲಿ ಹೋದ್ರು ಅಣ್ಣನ ಮಕ್ಕಳು ಇಲ್ಲ ಹೋದ್ರು ಅಂತೇಳಿ ಎಲ್ಲ ಮಾತಾಡೋದ್ನಾಗ ಆಟೋಮೆಟಿಕ್ಲಿ ನನಗೆ ಫೋನ್ ಮಾಡ್ಯಾರ ಅವ್ರು ಹತ್ತುವರಿಗೇನು ಇದೆ ಅದ ಈಗ ಮಾತಾಡುತ್ತೆ ಅವು ಅಂತೇಳಿ ನಮ್ಮ ಸ್ವಸ್ಥರೆಲ್ಲ ಎಲ್ಲ ಫೋನ್ ಮಾಡಿ ಮಾತಾಡೋಕ್ಕೆ ಇಲ್ಲ ನಾನು ನಮಗೆ ಈಗ ಅಡಿಕೆ ಕಡೆಗೊಂಡಿದ್ದೆ ನಾನು ದುರ್ಗಸ್ಥಳ ಅಮ್ಮ ಅಲ್ಲಿ ಇದಕ್ಕ ಚಿಕ್ಕಮಂಗ್ಳೂರು ಕಡೆ ನಾಳೆ ಅಲ್ಲಿ ಇಲ್ಲಿ ಇಲ್ಲಿ ಬರೋಕ್ಕೆ ಫಿಕ್ಸ್ ಮಾಡಿದ್ದೆ ನಾನು ಎಲ್ಲ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದೆ ನಾನು ನಾಳೆ ಹೋಗ್ಲೇಬೇಕು ನನ್ನ ಅಮ್ಮನ ಆರಿಕೆ ಅದು ನನ್ನ ಸಕ್ಸಸ್ ಆಯ್ತದ ಅಂತೇಳಿ ಇವತ್ತು ಹೋಗಿ ಕಂಡು ಬರನ ಅಂತೇಳಿ ನಮ್ಮ ತಂಗಿಯರು ಕರ್ಕೊಂಡ ನಾವು ಇಲ್ಲಿ ಹಿಂಗಾಪಂದ್ರೆ ಅಲ್ಲಿ ಏನು ಮಾತಾಡ್ತಿದ್ದಿಲ್ಲ ಎಷ್ಟು ಮಾತಾಡಿದ್ರು ಮಾತಾಡಕೊಳ್ಳಿ ರೀ ಏನಿಲ್ಲ ಸುಮ್ಮ ಅಳಾರ ನಾವು ಮಾತಾಡಿದ್ರೆ ಅಳಂಗಿಲ್ಲ ಏನಿಲ್ಲ ಇದು ಗಂಟ್ಲೆಲ್ಲ ಹಿಂಗೆ ಇಳೋದು ಇದ್ದಿತ್ತು ನಿಮ್ಮಿಂತ್ರ ಮಾತಾಡ್ಯಾರ ರಾತ್ರಿ ಹನ್ನೆರಡು ಗಂಟೆ ಬಿದ್ದ ಇವತ್ತು ಆಗಲ್ಲ ಮಾತಾಡೋರು ನಿಮ್ಮಿಂದ್ರ